Twenty four ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ಸುಪ್ರಭಾ ಸತೀಶ್. ಬೇಸಿಗೆಯಲ್ಲಿ ಮಕ್ಕಳಿಗೆ ಮನರಂಜನೆ ನೀಡಲು ಫೀನಿಕ್ಸ್ ಮಾರ್ಕೆಟ್ ಸಿಟಿಯು ಹಾಲಿಡೇ ಲ್ಯಾಂಡ್ ಉತ್ಸವವನ್ನು ಬೆಂಗಳೂರಿನ ವೈಟ್ ಫೀಲ್ಡ್ನಲ್ಲಿ ಆಯೋಜಿಸಲಾಗಿದ್ದು, ಇದು ಚಿಕ್ಕ ಚಿಕ್ಕ ಮಕ್ಕಳಿಗೆ ತಮ್ಮ ನೆಚ್ಚಿನ ಪಾತ್ರಗಳೊಂದಿಗೆ ಭೇಟಿಯಾಗಲು, ಸಂವಾದಿಸಲು ಮತ್ತು ತಮ್ಮ ಭಾವಚಿತ್ರಗಳನ್ನು ತೆಗೆದುಕೊಳ್ಳಲು ಇಲ್ಲಿ ಅವಕಾಶವನ್ನು ಒದಗಿಸಲಾಗಿದೆ ಎಂದು ಫೀನಿಕ್ಸ್ ಮಾರ್ಕೆಟ್ ಸಿಟಿ ವ್ಯವಸ್ಥಾಪಕರಾದ ಮನೋಜ್ ತಿಳಿಸಿದ್ದಾರೆ. ಫೀನಿಕ್ಸ್ ಮಾರ್ಕೆಟ್ ಸಿಟಿಯಲ್ಲಿ ಬೇಸಿಗೆ ರಜೆಯ ಪ್ರಯುಕ್ತ ಮಕ್ಕಳ ಮನರಂಜನೆಗೆ ಸಿದ್ಧಪಡಿಸಿರುವ ಟ್ರೋಲ್ ವಿಲೇಜ್ ಕುರಿತು ಮಾತನಾಡಿದರು. ಪ್ರತಿ ವರ್ಷದಂತೆ ಈ ವರ್ಷವೂ ಫೀನಿಕ್ಸ್ ಮಾರ್ಕೆಟ್ ಸಿಟಿಯು ಟ್ರೋಲ್ ವಿಲೇಜ್ ಅನ್ನು ಪ್ರಸ್ತುತಪಡಿಸುತ್ತಿದ್ದು, ವಿಸ್ಮಯಕಾರಿಯಾದ ಎರಡು ತಿಂಗಳ ಅವಧಿಯ ಉತ್ಸವವನ್ನು ಪಾಪ್ ವಿಲೇಜ್ ಅಥವಾ ಪಾಪ್ ಟ್ರೋಲ್ ವಿಲೇಜ್ನೊಂದಿಗೆ ಮಕ್ಕಳಿಗೆ ಮನರಂಜನೆ ನೀಡಲಿದೆ. ಹಾಲಿಡೇ ಲ್ಯಾಂಡ್ ಉತ್ಸಾಹ ಉತ್ಸವದಲ್ಲಿ ಮಕ್ಕಳ ಮನರಂಜನೆಯಲ್ಲಿ ಸಂಭ್ರಮಿಸುವುದರ ಜೊತೆಗೆ ವಯಸ್ಕರಿಗೆ ಸಹ ತಮ್ಮ ಬಾಲ್ಯವನ್ನು ಮೆಲುಕು ಹಾಕುವಂತೆ ಈ ಉತ್ಸವ ಮಾಡಲಿದೆ ಎಂದು ತಿಳಿಸಿದ್ದಾರೆ. ವಿಸ್ಮಯಕಾರಿಯಾದ ಎರಡು ತಿಂಗಳ ಅವಧಿಯ ಉತ್ಸವವನ್ನು ಪಾಪ್ ವಿಲೇಜ್ ಅಥವಾ ಪಾಪ್ ಟ್ರೋಲ್ ವಿಲೇಜ್ನೊಂದಿಗೆ ಜೀವಂತವಾಗಿ ತರಲಾಗುತ್ತದೆ. ಇದು ಹಚ್ಚ ಹಸಿರಿನಿಂದ ಆವೃತವಾಗಿದೆ ಮತ್ತು ವಿಚಿತ್ರವಾದ ಅಣಬೆಗಳು, ರೋಮಾಂಚಕ ಎಲೆಗಳು ಮತ್ತು ಸೂಕ್ಷ್ಮವಾದ ಹೂವುಗಳಿಂದ ಅಲಂಕರಿಸಲ್ಪಟ್ಟಿದೆ. ಹಳ್ಳಿಯು ಅಲೌಕಿಕ ಸೌಂದರ್ಯದ ಮಂತ್ರವನ್ನು ಬಿತ್ತರಿಸುತ್ತದೆ. ಅಂತಹ ಪ್ರಭಾವಶಾಲಿ ಸಾಲುಗಳೊಂದಿಗೆ ನೀವು ಖಂಡಿತವಾಗಿ ಮಂತ್ರಮುಗ್ಧರಾಗುವಿರಿ ಮತ್ತು ವಿಸ್ಮಯಕ್ಕೆ ಒಳಗಾಗುವಿರಿ ಎಂದು ತಿಳಿಸಿದ್ದಾರೆ.
ಸೊ ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಮನೋಜ್ ಅಂತ. So Phoenix market city white field ಇಂದ ಈ ಡೆಕೋರ್ ಬಗ್ಗೆ ನಾನು ಹೇಳಕ್ ಸ್ವಲ್ಪ ಇಷ್ಟಪಡ್ತೀನಿ. ಸೊ ಪ್ರತಿ ವರ್ಷನೂ ನಾವು ಹಾಲಿಡೇ ಲ್ಯಾಂಡ್ಗೆ ಒಂದು ಒನ್ ಆರ್ ಅನದರ್ ಥೀಮ್ ನಾವು ತಗೊಂಡ್ ಬರ್ತಾ ಇರ್ತೀವಿ. ಸೊ ರೀಸೆಂಟಾಗಿ ಲಾಸ್ಟ್ ಇಯರ್ ನೋಡಿದ್ರೆ ನಾವು ಟೋಕಿಯೋ ಓಕೆ ಅಂತ ಒಂದು ಥೀಮ್ ಬಂದಿದ್ವಿ, ತ- ತಂದಿದ್ರಿ ಎರಡು ವರ್ಷಕ್ಕಿಂದ. ಹೋದ ವರ್ಷ ಸರ್ಕ್ the Phoenix ಅಂತ ಒಂದು ಥೀಮ್ ತಂದಿದ್ರಿ. ಸೊ ಈ ವರ್ಷನೂ ಟ್ರೋಲ್ಸ್ ಅಂತ ಒಂದು ಥೀಮ್ ತಂದಿದ್ದೀವಿ. ಸೊ ಇಂಡಿಯಾಲೇ ಇದೆ ಫಸ್ಟ್ ಟೈಮು. ಸೊ ಕಿಡ್ಸ್ಗಂತ ನಾವು ಎಕ್ಸ್ಕ್ಲೂಸಿವ್ ಏನು ಮಾಡಿಲ್ಲ. ಇದು ಕಿಡ್ಸ್ ಮತ್ತು ಎಲ್ಡರ್ಸ್ ಎಲ್ಲರಿಗೂ ಇದು ಇದು ಈ ಆಕ್ಟಿವಿಟಿಲಿ ಮಾಡಿ ಇಟ್ಟಿದ್ವಿ ಡೆಕೋರು. ಸೊ ಇದರಲ್ಲಿ ಏನೊಂದು ವಿಶೇಷ ಏನಂತ ಹೇಳಿದ್ರೆ, ಇಲ್ಲಿ ಎಲ್ಲರಿಗೂ ಫ್ರೀಯಾಗಿ ಬಂದು ಮಕ್ಕಳನ್ನ ಕರ್ಕೊಂಡ್ಬಂದು ಇಲ್ಲಿ ಆಟ ಆಡಿಸ್ಬೋದು. It's not only for ಬರೀ ಕಿಡ್ಸ್ ಅಂತ ಅಲ್ಲ, ಪೇರೆಂಟ್ಸ್ ಕರ್ಕೊಂಡ್ಬಂದು ಇಲ್ಲಿ ಒಳಗಡೆ ಶಾಪಿಂಗ್ ಮಾಡ್ಬೋದು. ಪ್ರತಿ ವರ್ಷನೂ ನಾವು ಏನಾದ್ರು ಒಂದು ಇನೋವೇಟಿವ್ ಮಾಡ್ತಾ ಇರ್ತೀವಿ. ಸೊ ಈ ಸಾರಿನೂ ಇಲ್ಲಿ ವೈಟ್ ಫೀಲ್ಡ್ ಅಲ್ಲಿ ಇದೊಂದು ಮಾಡಿದೀವಿ ನಾವು. ಸೊ ಎಲ್ಲರೂ ಬರ್ಬೇಕಂತ. ಮಕ್ಕಳಿಗೆ ಸೆಕ್ಯೂರಿಟಿ ಅಂತ ಹೇಳಿದ್ರೆ, ನಮ್ಮ ನಾವು ನಮ್ಮ ಸೆಕ್ಯೂರಿಟಿ ಪ್ಲಸ್ ನಮ್ಮ ಇಲ್ಲಿ ಪ್ರಮೋಟರ್ಸ್, ನಮ್ಮ ಸ್ಟಾಫ್ಸ್ ಎಲ್ಲರನ್ನು ಸೇರಿಸಿ ಇಲ್ಲಿ ನಾವು ಹತ್ತರಿಂದ ಹನ್ನೆರಡು ಜನ ಇದ್ದೀವಿ. ಸೇಫ್ಟಿ ಬಗ್ಗೆ ಏನು ನಾವು ಯಾವುದೇ ರಿಸ್ಕ್ ತಗೊಳ್ಳೋದು ಇಲ್ಲ. ಎಲ್ಲದಕ್ಕೂ ಎಲ್ಲ ಮಕ್ಕಳನ್ನು ನಾವು ಸೇಫ್ಟಿಯಾಗಿ ನಮ್ಮ ಕೈ ಹಿಡ್ಕೊಂಡೆ ಒಳಗಡೆ ಕರ್ಕೊಂಡು ಹೋಗ್ತಾರೆ. ಅದೇ ತರ ಆಟ ಆಡಿಸಿದ್ಮೇಲೆ ವಾಪಸ್ ಕರ್ಕೊಂಡ್ಬಂದು ಮಕ್ಕಳನ್ನ ಆಚೆ ಬಿಡ್ತಾರೆ. ಪೇರೆಂಟ್ಸ್ ಖುಷಿಯಾಗಿದ್ದಾರೆ, ಮಕ್ಕಳು ಖುಷಿಯಾಗಿದ್ದಾರೆ. ಸೊ ರೆಗ್ಯುಲರ್ ಆಗಿ ಬರ್ಬೇಕಂತ ನಮ್ಮ ವಿನಂತಿ.
Hi, Abhishek here, and uh, my daughter's name is Sidiksha. So we came here to enjoy with the kids, and we saw this ad in the uh, WhatsApp and Facebook. Uh, so precisely, my daughter is quite enjoying here, and it's a great, it's a great place for the kids to enjoy. Thank you.